ನಮಸ್ಕಾರ, welcome to Yo T V Kannada. ನಾವು ಇತ್ತೀಚೆಗೆ ಕೇಂದ್ರ ಬಜೆಟ್ ಬಗ್ಗೆ ಈಗಾಗಲೇ ನೋಡಿದ್ದೇವೆ. ಈ ಬಗ್ಗೆ ಪರ ವಿರೋಧ ಅಭಿಪ್ರಾಯಗಳನ್ನು ಕೂಡ ಗಮನಿಸಿದ್ದೇವೆ. ಆದ್ರೆ ಈಗ ರಾಜ್ಯಗಳ ಬಜೆಟ್ ಸರದಿ. ಈ ಬಜೆಟ್ನತ್ತ ಈಗ ಎಲ್ಲರ ಚಿತ್ತ ಮೂಡಿದೆ. ಅದರಲ್ಲೂ ಕರ್ನಾಟಕ ಬಜೆಟ್ ಬಗ್ಗೆ ಜನತೆ ಹೆಚ್ಚು ಕೌತುಕವಾಗಿದ್ದಂತೂ ಸುಳ್ಳಲ್ಲ. ಜನರ ಭರವಸೆಗಳಿಗಾಗಿ ಸರ್ಕಾರಗಳು ನೀಡುತ್ತಿರುವ ಭರವಸೆಗಳು ಈಗ ಹೊರೆಯಾಗಿ ಪರಿಣಮಿಸಿದ್ದು, ಇದರ ಪರಿಣಾಮ ಏನಾಗಿದೆ ಎಂಬುದನ್ನ ಇಂದು ತಿಳಿಯಬೇಕಾಗಿದೆ. ಅಧಿಕಾರದ ಆಸೆಗೆ ಮಾತಿಗೆ ಕಡಿವಾಣ ಹಾಕಿಕೊಳ್ಳದೆ ಯೋಜನೆಗಳನ್ನ ರೂಪಿಸುವ ಸರ್ಕಾರದ ಸ್ಥಿತಿ ಬಗ್ಗೆ ಈ ವರದಿಯಲ್ಲಿ ಕಂಪ್ಲೀಟ್ ಆಗಿ ತಿಳಿಯಬೇಕಾಗಿದೆ. ಅಂದ್ರೆ ರಾಜ್ಯಗಳ ಮೇಲಿರುವ ಸಾಲದ ಪಟ್ಟಿಯನ್ನ ಇಲ್ಲಿ ತಿಳಿಸ್ತೇವೆ ನೋಡಿ. ಹೌದು, ಇಂತಹ ದೊಡ್ಡ ಮಟ್ಟದ ಸಾಲಕ್ಕೆ ಯಾರು ಜವಾಬ್ದಾರರು ಎಂಬ ಪ್ರಶ್ನೆ ಕೂಡ ಇಲ್ಲಿ ಎದ್ದಿದೆ. ಬೇರೆ ರಾಜ್ಯಗಳನ್ನ ಗಮನಿಸಿದ್ರೆ ನಮ್ಮ ರಾಜ್ಯವು ಮಾಡಿಕೊಂಡ ಸಾಲವು ಎಷ್ಟಿದೆ ಎಂಬುದನ್ನ ಈ ಸ್ಟೋರಿಯಲ್ಲಿ ಕಂಪ್ಲೀಟ್ ಆಗಿ ತಿಳಿಯೋಣ. ಹೌದು, ಯಾರದ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಎಂಬಂತೆ ಈಗ ಕರ್ನಾಟಕ ಸ್ಥಿತಿ ಎಂದ್ರೆ ತಪ್ಪಾಗದು. ಯಾಕಂದ್ರೆ ಗ್ಯಾರಂಟಿಗಳನ್ನ ಬಲಗೈಗೆ ನೀಡಿ ಎಡಗೈಯಿಂದ ಜನರಿಂದ ಹಣವನ್ನ ಪೀಕುತ್ತಿರುವ ಸರ್ಕಾರದ ನಡೆ ಬಗ್ಗೆ ಈಗ ಎಲ್ಲೆಡೆ ಆಕ್ರೋಶಗಳು ಕೇಳಿ ಬರ್ತಿವೆ. ಈ ಹೊತ್ತಲ್ಲೇ ಸರ್ಕಾರವು ಮಾಡಿರುವ ಸಾಲದ ಬಗ್ಗೆ ಮಾಹಿತಿ ಬಹಿರಂಗವಾಗಿದ್ದು ತೀರಾ ಅಚ್ಚರಿ ಮೂಡಿಸಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಆರ್ಥಿಕ ವರ್ಷ ಮುಗಿಯುತ್ತಾ ಬಂದಿದೆ. ಎಲ್ಲಾ ರಾಜ್ಯ ಸರ್ಕಾರಗಳು ತಮ್ಮ ತಮ್ಮ ರಾಜ್ಯಗಳ ಬಜೆಟ್ ಅನ್ನ ಮಂಡನೆ ಮಾಡ್ತಿವೆ. ಇದಕ್ಕೂ ಮುನ್ನ ಈಗ ಈ ರಾಜ್ಯಗಳ ಮೇಲಿರುವ ಸಾಲದ ಪಟ್ಟಿ ಒಮ್ಮೆ ನೋಡ್ಲೇಬೇಕು. ಕಳೆದ ಐದು ವರ್ಷಗಳಲ್ಲಿ ಭಾರತದ ರಾಜ್ಯಗಳ ಬಾಕಿ ಸಾಲ ತೀವ್ರ ಏರಿಕೆಯಾಗಿದೆ ಎಂಬುದನ್ನ ಬಿಚ್ಚಿಟ್ಟಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಲವತ್ತೇಳು ಪಾಯಿಂಟ್ ಒಂಬತ್ತು ಲಕ್ಷ ಕೋಟಿ ರೂಪಾಯಿ ಸಾಲವನ್ನ ರಾಜ್ಯಗಳು ಉಳಿಸಿಕೊಂಡಿದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಹೊತ್ತಿಗೆ ಇದು ಎಂಬತ್ ಮೂರು ಪಾಯಿಂಟ್ ಮೂರು ಲಕ್ಷ ಕೋಟಿ ರೂಪಾಯಿ ಆಗಿದೆ. ಅಂದ್ರೆ ಐದು ವರ್ಷದಲ್ಲಿ ಬರೋಬ್ಬರಿ ಶೇಕಡ ಎಪ್ಪತ್ನಾಲ್ಕರಷ್ಟು ಸಾಲದ ಬಾಕಿ ಹೆಚ್ಚಾಗಿದೆ. ಅದರಲ್ಲೂ ದಕ್ಷಿಣ ಭಾರತದ ರಾಜ್ಯಗಳ ಸಾಲದ ಬಾಕಿ ಉತ್ತರ ಭಾರತದ ರಾಜ್ಯಗಳಿಗಿಂತ ಹೆಚ್ಚಾಗಿರುವುದು ಕಂಡು ಬಂದಿದ್ದು, ಪಶ್ಚಿಮದ ರಾಜ್ಯಗಳು ಕೂಡ ಹೆಚ್ಚಿನ ಸಾಲ ಹೊಂದಿವೆ ಎಂದು ಮಾಹಿತಿ ಬಂದಿದೆ. ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಹೊತ್ತಿಗೆ ಭಾರತದ ಎಲ್ಲಾ ರಾಜ್ಯಗಳು ಹಾಗೂ ಕೇಂದ್ರಾಡಳಿತ ಪ್ರದೇಶಗಳು ಎಂಬತ್ತೆಂಟು ಪಾಯಿಂಟ್ ಮೂರು ಲಕ್ಷ ಕೋಟಿ ರೂಪಾಯಿ ಸಾಲವನ್ನ ಹೊಂದಿವೆ. ಈ ಹೊತ್ತಲ್ಲಿ ರಾಜ್ಯಗಳ ಸಾಲ ಹೆಚ್ಚಾಗಲು ಪ್ರಮುಖವಾಗಿ ಕರೋನಾ ಸಾಂಕ್ರಾಮಿಕ ಹಾಗೂ ಜನಪರ ಯೋಜನೆಗಳು ಕಾರಣ ಎನ್ನಲಾಗ್ತಿದೆ. ಹಲವು ರಾಜ್ಯಗಳಲ್ಲಿ ಉಚಿತ ಯೋಜನೆಗಳು ಘೋಷಣೆಯಾಗಿರುವುದು ಆ ರಾಜ್ಯಗಳ ಸಾಲದ ಪ್ರಮಾಣ ಗಮನಾರ್ಹವಾಗಿ ಏರಿಕೆಗೆ ಕಾರಣವಾಗಿದೆ ಎನ್ನಲಾಗ್ತಿದೆ. ತಮಿಳುನಾಡು, ಉತ್ತರ ಪ್ರದೇಶ ರಾಜ್ಯಗಳು ಅತಿ ಹೆಚ್ಚಿನ ಸಾಲದ ಬಾಕಿಯನ್ನ ಹೊಂದಿದ್ದು, ಕರ್ನಾಟಕ ಐದನೇ ಸ್ಥಾನವನ್ನ ಹೊಂದಿದೆ ಎಂದು ಹೇಳಲಾಗ್ತಿದೆ. ಈಗ ಈ ಪೈಕಿ ಯಾವ ರಾಜ್ಯಗಳು ಎಷ್ಟು ಸಾಲವನ್ನ ಹೊಂದಿವೆ ಎಂದು ಗಮನಿಸುವುದಾದ್ರೆ, ತಮಿಳುನಾಡು ಎಂಟು ಪಾಯಿಂಟ್ ಮೂರು ಲಕ್ಷ ಕೋಟಿ ರೂಪಾಯಿ ಹಾಗೂ ಉತ್ತರ ಪ್ರದೇಶ ಏಳು ಪಾಯಿಂಟ್ ಏಳು ಲಕ್ಷ ಕೋಟಿ ರೂಪಾಯಿ, ಮಹಾರಾಷ್ಟ್ರ ಏಳು ಪಾಯಿಂಟ್ ಎರಡು ಲಕ್ಷ ಕೋಟಿ ರೂಪಾಯಿ, ಪಶ್ಚಿಮ ಬಂಗಾಳ ಆರು ಪಾಯಿಂಟ್ ಆರು ಲಕ್ಷ ಕೋಟಿ ರೂಪಾಯಿ, ಕರ್ನಾಟಕ ಆರು ಪಾಯಿಂಟ್ ಸೊನ್ನೆ ಲಕ್ಷ ಕೋಟಿ ರೂಪಾಯಿ, ರಾಜಸ್ಥಾನ ಐದು ಪಾಯಿಂಟ್ ಆರು ಲಕ್ಷ ಕೋಟಿ ರೂಪಾಯಿ, ಆಂಧ್ರ ಪ್ರದೇಶ ನಾಲ್ಕು ಪಾಯಿಂಟ್ ಒಂಬತ್ತು ಲಕ್ಷ ಕೋಟಿ ರೂಪಾಯಿ ಹಾಗೂ ಗುಜರಾತ್ ನಾಲ್ಕು ಪಾಯಿಂಟ್ ಏಳು ಲಕ್ಷ ಕೋಟಿ ರೂಪಾಯಿ, ಕೇರಳ ನಾಲ್ಕು ಪಾಯಿಂಟ್ ಮೂರು ಲಕ್ಷ ಕೋಟಿ ರೂಪಾಯಿ ಹಾಗೂ ಮಧ್ಯಪ್ರದೇಶ ನಾಲ್ಕು ಪಾಯಿಂಟ್ ಎರಡು ಲಕ್ಷ ಕೋಟಿ ರೂಪಾಯಿ ಸಾಲವನ್ನ ಹೊಂದಿವೆ ಎಂಬ ಮಾಹಿತಿ ಬಂದಿದೆ. ಈ ಮೂಲಕ ಈ ವರದಿಯನ್ನ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಬಿಡುಗಡೆ ಮಾಡಿದ್ದು ಒಂದು ಎಚ್ಚರಿಕೆಯ ಗಂಟೆಯನ್ನ ಕೂಡ ನೀಡಿದೆ ಎನ್ನಲಾಗ್ತಿದೆ. ಈಗ ರಾಜ್ಯಗಳ ಬಜೆಟ್ಗಳ ಮುನ್ನ ಬಂದ ಈ ವರದಿಯನ್ನ ಸರ್ಕಾರಗಳು ಎಷ್ಟು ಗಂಭೀರವಾಗಿ ತೆಗೆದುಕೊಳ್ಳುತ್ತವೆ ಎಂಬುದು ಈಗ ಮುಖ್ಯವಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.